ಮುಂಗಾರು ಮಳೆ ಸಿನಿಮಾದಲ್ಲಿ ನಟ ಗಣೇಶ್ ಜೊತೆಗೆ ದೇವದಾಸ್ ಎಂಬ ಹೆಸರಿನ ಮೊಲ ಕೂಡ ಚಿತ್ರದ ಮೇಜರ್ ಹೈಲೈಟ್ ಆಗಿತ್ತು. ಈ ಬಗ್ಗೆ ಮಾತನಾಡಿರುವ ನಿರ್ದೇಶಕ ಯೋಗರಾಜ್ ಭಟ್ ಸಿನಿಮಾದ ಕೆಲವು ಸೀಕ್ರೆಟ್ ಅನ್ನು ರಿವೀಲ್ ಮಾಡಿದ್ದಾರೆ. ಜೊತೆಗೆ ತಮಾಷೆಯಾಗಿ ನಾವೆಲ್ಲ ಕಚಡಾಗಳು ಎಂದಿದ್ದಾರೆ. ಎರಡ್ ಸಾವಿರದ ಆರು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ತೆರೆ ಕಂಡ ಯೋಗರಾಜ್ ಭಟ್ ನಿರ್ದೇಶನದ ಮುಂಗಾರು ಮಳೆ ಟ್ರೆಂಡ್ ಸೃಷ್ಟಿಸಿ ಒಂದು ವರ್ಷಗಳ ಕಾಲ ಚಿತ್ರಮಂದಿರಗಳಲ್ಲಿ ಸಿನಿಮಾ ಪ್ರದರ್ಶನ ಕಾಣುವುದರ ಜೊತೆಗೆ ಹಲವು ದಾಖಲೆಯನ್ನು ಈ ಚಿತ್ರ ಬರೆದಿತ್ತು. ಗಣೇಶ್ ಮತ್ತು ಯೋಗರಾಜ್ ಭಟ್ ಅವರಿಗೆ ಮಾತ್ರವಲ್ಲ, ಇಂಡಸ್ಟ್ರಿಗೆ ಹೊಸ ಸಕ್ಸಸ್ ತಂದುಕೊಟ್ಟ ಸಿನಿಮಾ. ಇದರಲ್ಲಿನ ಹಾಡುಗಳು ಇವತ್ತಿಗೂ ಫ್ರೆಶ್ ಎನಿಸುತ್ತಿವೆ. ಈ ಸಿನಿಮಾದಲ್ಲಿನ ಟ್ರಾಜಿಡಿ ಲವ್ ಸ್ಟೋರಿ ಮನಮುಟ್ಟುವಂತಿತ್ತು. ಆ ಕಾಲಕ್ಕೆ ಎರಡು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮೂಡಿಬಂದಂತ ಸಿನಿಮಾ ಎಪ್ಪತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಸಿನಿಮಾದಲ್ಲಿ ಪ್ರೀತಮ್ ಮತ್ತು ನಂದಿನಿ ಲವ್ ಸ್ಟೋರಿ, ದೇವದಾಸ್ ಎಂಬ ಮೊಲ ಮೇಜರ್ ಹೈಲೈಟ್ ಆಗಿತ್ತು. ಮುಂಗಾರು ಮಳೆ ಚಿತ್ರದ ಬಗ್ಗೆ ಹಲವು ಬಾರಿ ಹಲವು ಸಂದರ್ಶನದಲ್ಲಿ ಭಟ್ರು ಮಾತನಾಡಿದ್ದಾರೆ. ಆದರೆ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಭಟ್ರು ದೇವದಾಸ್ ಎಂಬ ಮೊಲದ ಬಗ್ಗೆ ಇರುವ ಸೀಕ್ರೆಟ್ ಅನ್ನು ರಿವೀಲ್ ಮಾಡಿದ್ದಾರೆ. ಹೌದು, ಮುಂಗಾರು ಮಳೆ ಸಿನಿಮಾದಲ್ಲಿ ಒಂದೇ ರೀತಿ ಕಾಣುವ ಎರಡು ಮೊಲಗಳು ದೇವದಾಸ್ ಪಾತ್ರದಲ್ಲಿ ನಟಿಸಿವೆ. ಈ ಮೊಲಗಳನ್ನು ಶಿವಾಜಿನಗರದಿಂದ ತಂದಿದ್ದಾಗಿ ಹೇಳಿಕೊಂಡಿದ್ದಾರೆ. ಒಂದು ಮೊಲಕ್ಕೆ ಸುಸ್ತಾದರೆ ಮತ್ತೊಂದನ್ನು ಬಳಸಿಕೊಳ್ಳುವ ಆಲೋಚನೆಯಲ್ಲಿ ಮೊಲಗಳನ್ನು ತಂದಿದ್ವಿ. ಅದರಂತೆ ಸಿನಿಮಾದಲ್ಲಿ ಎರಡು ಮೊಲಗಳನ್ನು ಬಳಸಿಕೊಳ್ಳಲಾಗಿದೆ. ಸಿನಿಮಾ ಮುಗಿದು ಭರ್ಜರಿಯಾಗಿ ಓಡುತ್ತಿರುವಾಗಲೇ ಗೊತ್ತಾಗಿದ್ದು ಅದರಲ್ಲಿ ಒಂದು ಗಂಡು ಮೊಲ ಮತ್ತೊಂದು ಹೆಣ್ಣು ಮೊಲ ಎಂದು. ಅಲ್ಲಿಂದ ಇಲ್ಲಿಯವರೆಗೂ ನಿರ್ಮಾಪಕ ಇ ಕೃಷ್ಣಪ್ಪ ಅವರ ಮನೆಯಲ್ಲಿ ದೇವದಾಸನ ವಂಶಾವಳಿ ಬೆಳೆಯುತ್ತಲೇ ಇದೆ. ಒಂದು ಮೊಲ ಅಷ್ಟು ದೊಡ್ಡ ಕ್ಯಾರೆಕ್ಟರ್ ಸೃಷ್ಟಿಸಿತ್ತು. ಪ್ರಾಣಿಗಳಿಗೆ ಅವುಗಳೇ ಆದ ನಾಲೆಜ್ ಇದೆ. ಅವುಗಳಿಗಿರುವ ಮನುಷ್ಯತ್ವ ಮನುಷ್ಯರಿಗೆ ಇಲ್ಲ. ನಾವೆಲ್ಲ ಕಚಡಗಳು. ಪ್ರಾಣಿಗಳಲ್ಲಿ ದೈವಿಕ ಗುಣ ಇದೆ. ನಾನು ಅದನ್ನು ಮುಂಗಾರು ಮಳೆ ಸಿನಿಮಾದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ ಎಂದಿದ್ದಾರೆ. ಗಣೇಶ್ ಜೊತೆ ದೇವದಾಸ್ ಎಂಬ ಕ್ಯಾರೆಕ್ಟರ್ಗೆ ಒಬ್ಬ ಮನುಷ್ಯನನ್ನೇ ನಾವು ಹಾಕಬಹುದಿತ್ತು. ಆದರೆ ಒಂದು ಕಾದಂಬರಿಯಲ್ಲಿ ಮನುಷ್ಯ ಕಲ್ಲು ಜೊತೆ ಮಾತಾಡ್ತಾನೆ ಅಂತ ಓದಿದ್ದೆ. ಅದನ್ನು ಸ್ಫೂರ್ತಿಯಾಗಿ ತಗೊಂಡು ಮೊಲವನ್ನು ಆಕ್ಟ್ ಮಾಡಿಸಿದೆ ಎಂದಿದ್ದಾರೆ ಯೋಗರಾಜ್ ಭಟ್. ಒಟ್ಟಿನಲ್ಲಿ ಹಲವು ವರ್ಷಗಳ ನಂತರ ದೇವದಾಸ್ ಎಂಬ ಮೊಲದ ಬಗ್ಗೆ ಅಚ್ಚರಿಯ ಸೀಕ್ರೆಟ್ ಅನ್ನು ಯೋಗರಾಜ್ ಭಟ್ ರಿವೀಲ್ ಮಾಡಿದ್ದಾರೆ.